ಅದು ಯಡಿಯೂರಪ್ಪ ಕುಟುಂಬ ವೈಭವೀಕರಣದ ಒಂದು ಯಾತ್ರೆ ಕುಟುಂಬ ವರ್ಗದ ವೈಭವೀಕರಣ ಎಲ್ಲ ಕಡೆ ವಿಜಯೇಂದ್ರ ತನ್ನ ಹಿಂದೆ ಅರುವತ್ತು ಗಾಡಿಗಳು ತೊಗೊಂಡು ಇದ್ದಾನೆ ಅರವತ್ತು ನಿನ್ನೆ ದಾವಣಗೆರೆಯಲ್ಲಿ ಅರವತ್ತು ವಾಹನ ಎಲ್ಲಿದ್ದಂದ್ರೆ ಅವ್ರು ಮಂಡ್ಯ ಬೆಂಗಳೂರು ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಆಗೋದಿದೆ ನಿಮಗೆ ಟಿಕೆಟ್ ಕೊಡ್ತೀನಿ ನಿಮಗೆ ಕೊಡ್ತೀವಿ ಅಂತೇಳಿ ಎರಡೆರಡು ವಾಹನ ಮಾಡ್ಕೊಂಡು ಬರೋಕಂತ ಹೇಳಿ ಪಾಪ ಎಲ್ಲೂ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಎಲ್ಲೂ ಸೇರೇ ಇಲ್ಲ ಬಿಜಾಪುರ್ನಲ್ಲಿ ಭಾಳ ತಮ್ಮ ತಮ್ಮ ಬಂದು ಚಪ್ಪಿಸ್ಕೊಂಡು ಪ್ರೆಸ್ ಮೀಟ್ ಮಾಡಿ ಎಷ್ಟು ಜನ ಇದ್ದರು ಇಡೀ ದರ್ಬಾರ್ ಹೈಸ್ಕೂಲ್ ಗ್ರೌಂಡದ ಕೆಪಾಸಿಟಿ ಕುರ್ಚಿ ಕುಡಿಸಿದ್ರೆ ಐದು ಸಾವಿರ ಆದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕುರ್ಚಿ ಇವರು ಇಟ್ಟಿದ್ದಿಲ್ಲ ಅದ್ರಾಗೂ ವಿಜೇಂದ್ರ ಭಾಷಣ ಮಾಡೋದಾಗ ಜನನೇ ಇಲ್ಲ ಖಾಲಿಯಾಗಿತ್ತಿ ಎತ್ತಿ ಮತ್ತು ಆಲ್ಕೋಹಾಲ್ ಕುಡಿಲಕ್ಕ ಕಾರ್ಯಕರ್ತರು ಜನರಿಗೆ ಹೋಗತ್ತ ಹೇಳಿದ್ಮೇಲೆ ಪಾರ್ಟಿ ಯಾವ ಕಡೆ ಹೋಗ್ತಾ ಇದೆ ಕೇವಲ ನಾನು ಉಚ್ಚಾಟನೆಯ ನಂತರ ಅದನ್ನು ಜನರಿಂದ ಯಾವುದೇ ರೀತಿ ಏನು ಸಿಟ್ಟಿದೆ ಆಕ್ರೋಶ ಇದೆ ಆ ಆಕ್ರೋಶನ ಕಡಿಮೆ ಮಾಡ್ಲಿಕ್ಕೆ ಈ ವಿಜೇಂದ್ರ ಯಾತ್ರೆ ವಿಜೇಂದ್ರ ಯಾತ್ರೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಅಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ವೈಫಲ್ಯದ ವಿರುದ್ಧ ಅಲ್ಲ ಕಾಂಗ್ರೆಸ್ ಹಿಂದೂ ವಿರೋಧ ನೀತಿಗಳ ವಿರುದ್ಧ ಅಲ್ಲ ಇದು ಕೇವಲ ನಿನ್ನೆ ಒಬ್ಬಳೆ ಯಾರೋ ದಾವಣಗೆರೆ ಒಳಗೆ ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಅದ್ರ ತಳಗಿನ ಕಮೆಂಟ್ ನೋಡಬೇಕು ನಾವು ನಮ್ಮದು ಒಂದು ಚಾನೆಲ್ದವರು ಬಂದಿದ್ದರು ತಳಗೆ ಕೆಮ್ಮೆಂಟ ಎಷ್ಟು ಕೆಟ್ಟ ಬಂದವು ಯಾವುದೇ ಕಾಲಕ್ಕೂ ಈ ರಾಜ್ಯದ ಜನ ಆ ಕುಟುಂಬ ಒಪ್ಪುವುದಿಲ್ಲ ಇದು ಸ್ಪಷ್ಟ ಸುಮ್ಮ ಸುಮ್ಮನೆ ಜನಾಕ್ರೋಶ ತಳಿ ಯಾಕಂದರೆ ಎಲ್ಲಿ ತಮಿಳ್ನಾಡು ಅಧ್ಯಕ್ಷನ ತಗೊಂಡಾಗ ನಾನು ತೆಗೀತಿರೋ ಭಯ ಬಂದಿರ್ಬೋದು ಅದಕ್ಕೆ ಮಾಡ್ಯಾರ ಬಿಜೆಪಿ ಅಧ್ಯಕ್ಷ ಸಚಿವರಿಗೆ ಅವಕಾಶ ಸಿಗುತ್ತೆ ಇಲ್ಲ ಏನು ಪಕ್ಷದಲ್ಲಿ ಅವ್ರದ್ದು ಏನು ನಡೆದಿದೆ ಗೊತ್ತಿಲ್ಲ ನಾನು ಪಕ್ಷದಿಂದ ಉಚ್ಚಾಟನೆ ಆದ ಮೇಲೆ ಯಾರು ಸಂಪರ್ಕನಾಗೂ ಇಲ್ಲ ನಾನು ನೇರವಾಗಿ ಕರ್ನಾಟಕದಲ್ಲಿ ಇವತ್ತು ಅಡ್ಡಾಡ್ತಾ ಇದ್ದೀನಿ ಭಾಳ ಅದ್ಭುತವಾದಂಥ ರೆಸ್ಪಾನ್ಸು ಹಳ್ಳಿ ಹಳ್ಳಿಯಲ್ಲಿ ನಾನು ಎಲ್ಲೇ ಒಂದು ಹೋಗ್ತಾ ಇದ್ದೀನಿ ಅಂದ್ರೂ ಹಳ್ಳಿ ಜನ ಬಂದು ನೂರಾರು ಜನ ಬಂದು ಪಟಾಕ್ಷಿ ಹಾರಿಸಿ ನೀವು ಏನು ನಿರ್ಣಯ ತೊಗೋತೀರಿ ನಾವು ಬದ್ದಿರ್ತೀವಿ ಒಟ್ಟು ಹಿಂದುತ್ವ ಉಳಿಯುವಂಥ ಒಂದು ನಿರ್ಣಯ ಮಾಡಬೇಕು ಅನ್ನೋಂಥದ್ದು ಒಟ್ಟಾರೆ ಇವತ್ತು ರಾಜಕೀಯ ಪಕ್ಷ ಮೂರು ಪಕ್ಷ ಮೇಲೆ ಜನರ ವಿಶ್ವಾಸ ಹೋಗಿದೆ ಇನ್ನು ನಾ ಹೇಳಿಲ್ಲಲ್ರಿ ವಿನಾ ವಿಜಯದಶಮಿ ತನಕ ನಾವೆಲ್ಲ ಅಡ್ಡಾಡ್ತೀನಿ ಆದ್ರ ಒಂದು ಮಾತ್ರ ಹೇಳ್ತೀನಿ ಈಗ ಇನ್ನೂ ಆಡಾಡ್ಲಕ್ಕಿಲ್ಲ ನಾಳೆ ನಾವು ಇದಕ್ಕೆ ಹೊಂಟೀನಿ ಯಾ ಹಾವೇರಿ ಹಾವೇರಿ ಒಳಗೂ ಒಂದು ದೊಡ್ಡ ಸಮಾವೇಶ ಈಶ್ವರಪ್ಪನವರು ನಾವು ಕೂಡಿ ಮಾಡ್ತಾಯಿದ್ವಿ ಅಲ್ಲಿ ಏನು ನಮ್ಮ ಇವತ್ತು ನಮ್ಮ ಮುಗ್ಧ ಹೆ ಹುಡುಗಿಯರ ಮೇಲೇನು ಇತ್ತು ದೌರ್ಜನ್ಯ ಆಗಿದೆ ಅತ್ಯಾಚಾರ ಆಗಿದೆ ಅದನ್ನೆಲ್ಲ ಕಂಟಿಸಿ ಇವತ್ತು ಹಿಂದೂ ಲವ್ ಏನು ಹಿಂದೂಗಳ ಹೆಣ್ಮಕ್ಳ ಮೇಲೆ ಆಗ್ತಾ ಇದೆ ಇದನ್ನು ವಿಫಲ ಏನು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೇ ಆಗ್ತಾಯಿಲ್ಲ ಜನವಾರು ಹಾಕ್ಕೊಟ್ಟು ಜನವಾರದಲ್ಲಿ ಏನಾದರೂ ಕಾಪಿ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತದ ಅಥವಾ ಜನವಾರದಲ್ಲಿ ಏನಾದರೂ ಅಂದರೆ ಒಂದೊಂದು ಸಮುದಾಯಗಳನ್ನು ಈ ರೀತಿ ಟಾರ್ಗೆಟ್ ಮಾಡ್ತಾಯಿದ್ದಾರೆ ನಾಳೆ ಈ ಕೆಲವೊಂದು ಬಸವಾದಿ ಪ್ರಮತರ್ ಅಂತ ಹೇಳ್ತಾರು ನಾಳೆ ಯುವತಿ ಗುಂಡ್ಗಡಿಗೂ ಹಾಕೊಂಡು ಬರಬೇಡತ್ತಾರ ಹತ್ತಾರ ಅದರ ನೀವು ಏನೋ ಒಂದು ಇದನ್ನ ಇಟ್ಕೊಂಡು ಬಂದಿರತ್ತಾರ ಅಂದರೆ ಇದು ಒಟ್ಟೆ ಟೋಟಲಿ ಇದೊಂದು ಹಿಂದೂ ವಿರೋಧಿ ಸರ್ಕಾರ ಈ ಸರ್ಕಾರವನ್ನು ಎದುರಿಸುವಂಥ ಸಾಮರ್ಥ್ಯ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಇಲ್ಲ ಸಂಪೂರ್ಣ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಆಗಿದ್ದರಿಂದ ಇವತ್ತು ಅಲ್ಲಿ ಬಾ ಸಾಕಷ್ಟು ಭಿನ್ನಾಭಿಪ್ರಾಯ ಇದೆ ಆರ್ ಅಶೋಕ್ ಬರ್ತಾ ಇಲ್ಲ ಅಶ್ವತ್ ನಾರಾಯಣ ಬರ್ತಾಯಿಲ್ಲ ಯಾರು ಯಾರು ಪ್ರಮುಖರು ಇಲ್ಲ ಶ್ರೀರಾಮಲು ಬಂದರೆ ಸುಮ್ಮನೆ ಕಟ್ಟಾಚಾರಕ್ಕೆ ಬಂದು ಹೋಗ್ತಾರೆ ಅಂದರೆ ಎಲ್ಲರಿಗೂ ಬೇಜಾರು ಏನಿದೆ ಅಂದರೆ ಈ ವ್ಯಕ್ತಿಯ ಒಂದು ಒಂದು ಅರವತ್ತು ಬಾ ಗಾಡಿ ತೊಗೊಂಡು ಬಂದರೆ ಅದು ಆಯ್ತು ರೀ ನಾಲ್ಕೇ ಜನ ಬಂದಾರ ಅಲ್ಲೇ ಒಂದು ಎರಡು ನೂರು ಮುನ್ನೂರು ಜನ ಆದರೂ ಇನ್ನೊಂದು ನೂರು ಜನ ಒಂದು ವಿಧಾನಸಭೆಗೆ ಒಂದು ಸಾವಿರ ಮಂದಿ ಕುಡಿಸೋದಾಗಲ್ಲ ಯಾವನೋ ಒಬ್ಬ ಭೂಪ್ ಹೇಳಿದ್ದೆ ನಮ್ಮ ಜಿಲ್ಲೆಯಲ್ಲಿ ಐವತ್ತು ವಾಹನಗಳನ್ನು ಬಿಡ್ತೀನಿ ಹತ್ತು ಸಾವಿರ ಜನ ಬರ್ತಾರತ್ತಳಿ ಒಂದು ವಿಧಾನಸಭೆದ್ದು ನೀವು ಎಲ್ಲ ಕುಡಿದ್ರು ಒಂದು ಸಾವಿರ ಜನ ಸೇರಿಸಲ್ಲ ಹಾಂ ಸಿಟಿಯವ್ರು ಬರುದಲ್ರಿ ರೀ ಸಿಟಿಯವ್ರಿಗೆ ಭಾಳ ಅವರು ಜನ ಎಲ್ಲ ಅಭಿವೃದ್ಧಿ ನೋಡ್ಯಾರ ಸಿಟಿಯಲ್ಲಿ ಒಳ್ಳೆಯ ಕೆಲಸ ನೋಡ್ಯಾರ ಮತ್ತು ಸುರಕ್ಷಿತದಾರ ಹೆದ್ದುಗಳು ಅದರಿಂದ ಏನಾಗಿದೆ ಹೊರಗಿನವ್ರು ಬಂದರೂ ಸಹಿತ ಕಾಟಾಚಾರಕ್ಕೆ ಬಂದಾರೆ ಒಕ್ಕಟ್ಟಾಗಿದೆ ಎಲ್ಲಿ ಒಕ್ಕಟ್ಟಾಗಿದೆ ಹಾಂ ಇವರು ಸಮ ಆ ಸಮಾಜಕ್ಕೂ ಯಾರೂ ಬರಲ್ಲಾಗ ಎಲ್ಲಿ ಬಿಜಾಪುರ ಜಿಲ್ಲಾದಾಗೇ ನೋಡ್ರಿ ಇವರೆಲ್ಲ ಇಷ್ಟೆಲ್ಲ ಕೂಡಿ ಒಂದು ಹದಿನೈದು ದಿವ್ಸದಿಂದ ತಯಾರಿ ಮಾಡಿ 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 ಎಷ್ಟು ಜನ ಮಾಡಿದ್ರು ದರ್ಬಾರ ಸ್ಕೂಲ್ನಾಗೆ ಎಷ್ಟು ಜನ ಇದ್ದರು ವಿಜಯೇಂದ್ರ ಭಾಷಣ ಮಾಡಾಗ ನಿನ್ನೆ ಬಾ ಬ ನಿನ್ನೆ ನೀವು ಪ್ರೆಸ್ಮೆಂಟ್ ಮಾಡಲ್ಲ ಬಿ ಜೆ ಪಿ ಮಹಾನ್ ನಾಯಕರೆಲ್ಲ ಕೂಡಿ ನಿನ್ನೆ ನೀವು ಅಂಥ ಪರಿಸ್ಥಿತಿ ಯಾಕೆ ಬತ್ತತ್ತ ಇಡೀ ರಾಜ್ಯದಲ್ಲೇ ಯಶಸ್ವಿಯಾಗಿತ್ತು ಅಂತ ಹೇಳಿ ನೀವು ಹೇಳ್ಕೊಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾಕೆ ಬಂತು ಬಿಜಾಪುರನೂ ಫೇಲ್ ಆಗಿದೆ ನಿನ್ನೆ ದಾವಣಗೆರೆ ಫೇಲ್ ಆಗಿದೆ ಹಾವೇರಿ ಫೇಲ್ ಆಗಿದೆ ಅಲ್ಲಿ ಬೊಮ್ಮಾಯರು ಬಂದಿಲ್ಲ ಯಾರು ಪ್ರಮುಖರಾದ್ರೂ ಅವರೇ ಬರ್ತಾ ಇಲ್ಲ ಅಂದಾಗ ಇದು ಕೇವಲ ವಿಜಯೇಂದ್ರ ಕುರ್ಚಿ ಉಳಿಸುವ ಯಾತ್ರೆ ಅಟ್ ಬಿಟ್ಟರೆ ಇಲ್ಲ ಅದು ಮಾನಹಾನಿ ಆಗ್ತೀವಲ್ಲ ಯಾವ ಸಿದ್ದೇಶ್ವರ ಸಂಸ್ಥೆ ನಿರ್ಣಯ ತೊಗೊಂಡಿದ್ದೀವಿ ಮಾನಹಾನಿ ಆಗ್ತೀನಿ ಯಾರು ಯಾರ್ಯಾರು ಪತ್ರಿಕಾಗೋಷ್ಠಿಯಲ್ಲಿದ್ದರೂ ಅವರೆಲ್ಲರ ಮ್ಯಾಗೂ ಮಾನಹಾನಿ ಆಗ್ತೀವಿ ಅದು ಯಾವುದೇ ದಾಖಲೆ ಇರದೆ ಏನು ಆರೋಪ ಮಾಡ್ಯಾರಲ್ಲ ಅದಕ್ಕೆ ಅದನ್ನು ಮಾಡಬೇಕು ಇಲ್ಲಕಂದ್ರೆ ಬೇಸರತ್ತಾಗಿ ಹಿಂದೂ ಸಮಾಜದ ಕ್ಷಮೆ ಬೇಡು ಇಲ್ಲಾಂದರೆ ಅವ್ರಿಗೆ ಯಾವುದೇ ಸಂದರ್ಭದಲ್ಲಿ ಬಿಡೋದಲ್ಲ ಇಪ್ಪತ್ತೆಂಟನೇ ತಾರೀಕಿಗೆ ಏನಾದರೂ ಅವರು ಮೊದಲಿನ ಎಲ್ಲ ಇದರಲ್ಲಿ ನೋಡಿಬಿಟ್ರೆ ಬೆನೆಗೆ ಬೆಂಕಿ ಹಚ್ಚೋದು ಹಿಂದೂ ಆಸ್ತಿಗಳನ್ನು ಹಾಳು ಮಾಡುವಂಥದ್ದು ಏನೋ ಪ್ರಯತ್ನ ಮಾಡಿದ್ರೆ ಅದರ ಭೀಕರ ಪರಿಣಾಮ ಆಗ್ತದೆ ನಾನು ಇವತ್ತನ್ನೇ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಗೃಹ ಮಂತ್ರಿಗಳ ಪತ್ರ ಬರೆದಿದ್ದೀನಿ ಯಾವುದೇ ಹಿಂದೂಗಳ ಹಾನಿ ಆದರೆ ಯಾರು ಅದರ ನೇತೃತ್ವ ತೊಗೊಂಡಿರ್ತಾರೆ ಅವರಿಂದಲೇ ವಸೂಲಿ ಮಾಡಬೇಕು ಆ ರೀತಿ ಅವ್ರಿಗೆ ಯಾವುದೇ ರೀತಿ ಅವಕಾಶ ಕೊಡಬಾರ್ದು ಒಂದು ವೇಳೆ ಅವರು ಕೆಲವೊಂದು ಗುಂಡಾಗಳನ್ನು ತಂದು ಏನಾದರೂ ಮಾಡಿದ್ರೆ ಮರದೂಸನೇ ಇಡೀ ಕರ್ನಾಟಕದಿಂದ ನಾವು ಜನ ಸೇರಿಸಿ ಒಂದು ಲಕ್ಷ ಅವ್ರ ಒಂದು ಲಕ್ಷ ಆಗ್ತಾರಲ್ಲ ನಾವು ಹತ್ತು ಲಕ್ಷ ಸೇರ್ಬೇಕಾಗ್ತದೆ ಅದಕ್ಕೆ ಇಂಥ ಎಚ್ಚರಿಕೆ ಇಂಥದ್ದು ಏನಾರು ಅವ್ರು ಮಾಡಿದ್ರೆ ನಾವು ಸುಮ್ಮಕೊಂಡಿರೋದಿಲ್ಲ ಅದಕ್ಕೆ ನಾನು ಪೊಲೀಸ್ ಹೇಳ್ತಾ ಇದ್ದೀನಿ ನೀವು ಅವ್ರಿಗೆ ಏನೇ ಪರ್ಮಿಷನ್ ಕೊಡಬೇಕಾದ್ರೆ ಅವ್ರ ಕಡೆ ಬಾಂಡ್ ಬರ್ಸೋಬೇಕು ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಅಥವಾ ಹಿಂದೂಗಳ ಆಸ್ತಿ ಪಾಸ್ತಿ ಏನಾರು ಆದರೆ ನಿಮ್ಮಿಂದ ವಸೂಲಿ ಮಾಡಲಾಗೋದ್ ಬರೆದು ಕೊಟ್ಟರೆ ಮಾಡಲಿ ಪ್ರಜಾತಂತ್ರದಲ್ಲಿ ಹೋರಾಟ ಅವ್ರ ಪ್ರತಿಭಟನೆ ಇರ್ತದೆ ಆದರೆ ಗುಂಡಾಗಿರಿ ಮಾಡ್ತೀನಿ ಏನೋ ಕೊಲ್ತೀನಿ ಸುಡ್ತೀನಿ ಅನ್ನೋಂಥದ್ದು ಏನಾರಿದ್ರೆ ಅದಕ್ಕೆ ಯಾವ ಹಿಂದೂಗಳೂ ತಯಾರದಾರೆ ಎದುರಿಸ್ತೀನೋ ನಂಬಲ್ಲಿ ತಾಕತ್ತಿದೆ ನಾವೇನು ಅಂದು ಕ್ಷಮಾಗೆ ಮಾಡಿ ಬಿಡುವಂಥದ್ದು ಪ್ರಶ್ನೆನೇ ಇಲ್ಲ ನಾವೇನು ಹೇಳಿದ್ದೀವಿ ಅದಕ್ಕೆ ನಾವು ಅದೀನಿ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿವಸನೇ ಹೇಳೀನಿ ನೀವು ಮಾಡ್ತೀನಿ ಅಂದರೆ ಮಾಡಿ ನಾವು ತಯಾರಿದ್ದೀವಿ